ಗೆಳೆಯರೇ, ಶ್ರೀಯುತ ಪ್ರಕಾಶ್ ಕಮ್ಮರಡಿಯವರು ಕೃಷಿ ತಜ್ಞರು ಹಾಗೂ ಹಿಂದಿನ ಸರ್ಕಾರದಲ್ಲಿ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾಗಿದ್ದು ರಾಜ್ಯದ ರೈತರ ಹಿತಕ್ಕಾಗಿ ನಿರಂತರ ಸ್ಪಂದನೆಯನ್ನು ತೋರುತ್ತಿದ್ದು ಆ ಹಿನ್ನೆಲೆಯಲ್ಲಿಯೇ ಇತ್ತೀಚೆಗೆ ಬೆಳವನಕುಡಿಕೆ ಸತ್ಯಪ್ರಕಾಶ್ ರವರ ತೋಟಕ್ಕೆ ಭೇಟಿ ನೀಡಿ ಹಳದಿ ಎಲೆ ರೋಗದಿಂದ ಬಾಧಿಸುತ್ತಿರುವ ಅಡಿಕೆ ತೋಟದಲ್ಲಿ ಕಾಳುಮೆಣಸು ಹಾಗೂ ಕಾಫಿ ಬೆಳೆದು ಅಡಿಕೆ ಬೆಳೆಗಾರರಿಗೆ ಒಂದು ವಿನೂತನವಾದ ಯಶಸ್ಸಿನ ಹಾದಿ ತೋರಿರುವ ಕುರಿತು ಸಂದರ್ಶನದ ಮಾಹಿತಿಯನ್ನು ಒದಗಿಸಿದ್ದು ಅದನ್ನು ನೋಡೋಣ ಬನ್ನಿ.
ಸತ್ಯಪ್ರಕಾಶ್, ನೀವು ಹಳದಿಯ ಎಲೆ ರೋಗ ಪೀಡಿತ ಈ ಪ್ರದೇಶದಲ್ಲಿ ರೈತರಿಗೆ ಒಂದು ದೊಡ್ಡ ಭರವಸೆ ಕೊಟ್ಟಿದ್ರಿ. ಹಳದಿಯ ಎಲೆ ರೋಗ ಪೀಡಿತ ತೋಟದಲ್ಲಿ ನೀವು ಕಾಫಿ ಮತ್ತು ಕಾಳುಮೆಣಸನ್ನ ನೀವು ಬೆಳೆಸಿದ್ರಿ. ಕಾಫಿ ಈ ಭಾಗದ ಮುಖ್ಯ ಬೆಳೆ ಅಲ್ಲ, ಆದ್ರೂ ಕೂಡ ನೀವು ಕಾಫಿ ಚೆನ್ನಾಗಿ ಬೆಳೆದಿದ್ರಿ. ಇದನ್ನ ನೋಡಿದ್ರೆ ಒಳ್ಳೆಯ ಫಲ ಬಂದಿದೆ ಇದರಲ್ಲಿ. ಅಂತಿಂತ ಫಲ ಅಲ್ಲ ಇದು, ಯಾವ ಒಂದು ಭಾಗಕ್ಕೂ ಕಡಿಮೆ ಇಲ್ಲ, ಅಷ್ಟು ಒಂದು ಇಳುವರಿ ಬರಂಗ್ ಮಾಡಿದ್ರಿ. ಹೇಗೆ ಈ ಒಂದು ಪ್ರಯೋಗ ಆಯ್ತು? ಇದರಲ್ಲಿ ಎಷ್ಟು ಇಳುವರಿ ಬರ್ಬೋದು ಸ್ವಲ್ಪ ಹೇಳ್ತಾರೆ? ಈ ಗಿಡದಲ್ಲಿ
ಇದರಲ್ಲಿ ಒಂದು ಐದು ಕೆ ಜಿ ಒಣಗಿದ ಕಾಫಿ ಸಿಗ್ಬೋದು ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಅಂದ್ರೆ ಎಕರೆಗೆ ಎಷ್ಟಾಗ್ಬೋದು ನಿಮ್ಮ ಈ ಪ್ರಕಾರ ಹಾಕಿದ್ರೆ?
ಅಲ್ಲಿಗೆ ಗಿಡದಲ್ಲಿ ಫಸಲು ಬಂದಂಗೆ ಬಂದ್ರೆ ಐವತ್ತು ಚೀಲ ಬರುತ್ತೆ. ಅಂದ್ರೆ ಇಪ್ಪತ್ತೈದು ಕ್ವಿಂಟಲ್ ಒಂದು ಎಕರೆಗೆ ಬರ್ಬೋದು.
ನೀವು ಎಕರೆಗೆ ಎಷ್ಟು ಕಾಫಿ ಹಾಕಿದ್ರಿ?
ಇಲ್ಲ, ನಮ್ದು ಒಂದು ಎಕರೆಯಲ್ಲಿ ಒಂದು ಮುನ್ನೂರು ಗಿಡ ಕಾಫಿ ಆಗಿದೆ.
ಮುನ್ನೂರು ಗಿಡ ಕಾಫಿ ಹಾಕಿದ್ರಿ. ಒಂದು ಎಕರೆಯಲ್ಲಿ ಎಷ್ಟು ಈ ಕಾಳು ಮೆಣಸನ್ನು ಹಾಕಿದ್ರಿ? ಇಲ್ಲಿ ಕಾಳು ಮೆಣಸು ಹುಟ್ಟಿದೆ.
ಕಾಳುಮೆಣಸು ಒಂದು ಎಕರೆಯಲ್ಲಿ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಬಳ್ಳಿ ಇದೆ.
ಈಗ ಕಾಳು ಮೆಣಸು, ಕಾಫಿ ಮತ್ತು ಸ್ವಲ್ಪ ಸ್ವಲ್ಪ ಈ ಹಳದಿ ರೋಗದಲ್ಲೂ ಕೂಡ ಅಡಕೆ ಬರುತ್ತೆ, ಹೌದಾನೆ?
ಬರ್ತದೆ,
ಈಗ ಹೇಳಿ, ಈ ನಿಮ್ಮ ಪ್ರಯೋಗದ ಪ್ರಕಾರ ಒಂದು ಎಕರೆಯಲ್ಲಿ ಅಡಕೆ ಅರ್ಧಕ್ಕೆ ಅರ್ಧ ಕಡಿಮೆ ಆಗಿರ್ಬೋದು.
ಕಮ್ಮಿ ಆಗಿದೆ.
ಎಷ್ಟು ಬರ್ಬೋದು ಅಡಕೆ?
ಒಂದು ನಾಲ್ಕು ಕ್ವಿಂಟಲ್ ಬರುತ್ತೆ.
ನಾಲ್ಕು ಕ್ವಿಂಟಲ್ ಎಕರೆ ಬರ್ಬೋದು. ಕಾಳುಮೆಣಸು ಈ ವರ್ಷ ಕಾಳುಮೆಣಸಿಗೆ ಅಪರೂಪಕ್ಕೆ ಒಳ್ಳೆ ಬೆಲೆ ಸಿಕ್ಕಿದೆ. ವಿಯೆಟ್ನಾಮಲ್ಲಿ ಬೆಲೆ ಬಿದ್ದು ಹೋಗಿರೋದು ನಮ್ಮ ರೈತರಿಗೆ ಉಪಯೋಗ ಆಗಿದೆ. ಇದು ಎಷ್ಟು ವರ್ಷ ಉಳಿತು ಅನ್ನೋದು ಗೊತ್ತಿಲ್ಲ, ಆದ್ರೂ ಕೂಡ ಈ ವರ್ಷಕ್ಕೆ ಒಳ್ಳೆ ಬೆಲೆ ಸಿಕ್ಕಿದೆ. ಕಾಳುಮೆಣಸು ಎಷ್ಟು ಇಳುವರಿ ಒಂದು ಎಕರೆ ನೀವು ತೆಗಿತೀರಿ?
ಸರಾಸರಿ ಹತ್ತು ಕ್ವಿಂಟಲ್ ಕೊಯ್ತಾ ಇದ್ದೀವಿ.
ಹತ್ತು ಕ್ವಿಂಟಲ್ ಕಾಳುಮೆಣಸು ಆಯ್ತು.
ಅಂದ್ರೆ ಒಣಗಿದ ಕಾಳುಮೆಣಸು ಹತ್ತು ಕ್ವಿಂಟಲ್
ಹತ್ತು ಕ್ವಿಂಟಾಲ್ ಕಾಳುಮೆಣಸು ಈ ವರ್ಷದ ಬೆಲೆಯಲ್ಲಿ ಎಪ್ಪತ್ತು ಸಾವಿರ ಕ್ವಿಂಟಾಲ್ ಕಾಳುಮೆಣಸಿದೆ. ನಾಲ್ಕು ಕ್ವಿಂಟಾಲ್ ಅಡಿಕೆ ಈ ವರ್ಷದಲ್ಲಿ ನಲವತ್ತರಿಂದ ನಲವತ್ತೈದು ಸಾವಿರ ಇದೆ. ಕಾಫಿಗೂ ಒಳ್ಳೆ ಬೆಲೆ ಇದೆ.
ಬೆಲೆ.
ಎಷ್ಟು ಕಾಫಿ ನಿಮ್ಮ ಇದ್ರ ಪ್ರಕಾರ ಈ ವರ್ಷ?
ನಾವು ಎಕರೆಗೆ ಎವರೇ ಸರಾಸರಿ ಹದಿನೈದು ಚೀಲ ಕೊಯ್ತಾ ಇದ್ದೀವಿ.
ಹದಿನೈದು ಚೀಲ ಕೊಯ್ತ್ರಿ ಎಕರೆಗೆ. ಈಗ ಇದು ಯಾವ ಕಾಫಿ ನೀವು ಬೆಳೆದಿರಂಥದ್ದು?
ಇದು ಇದು ಸೀಂಟೋರ್ ಅಂತ ನಮ್ಮಲ್ಲಿ ಮೂರು ವೆರೈಟಿನೂ ಇದೆ. ಓಲ್ಡ್ ರೋಬಸ್ಟ ಟೂ ಸೆವೆನ್.
ಇದ್ಯಾವ್ದು ರೋಬಸ್ಟನ್ ಇದು?
ಹಾ, ಇದು ಇದು ರೋಬಸ್ಟ ರೋಬಸ್ಟ ಇದು ಸ್ವಲ್ಪ ಮಿಕ್ಸ್ ಆಗಿದೆ.
ಹಾ,
ನಾವೇ ಗಿಡ ಮಾಡಿದ್ರಿಂದ ಸೀಂಟೋರು ಮತ್ತು ಓಲ್ಡ್ ರೋಬಸ್ಟ ಸೆಲೆಕ್ಷನ್ ಮೂರು ಮಿಕ್ಸ್ ಆಗಿ
ಹೆಚ್ಚಿರುತ್ತೆ ರೋಬಸ್ಟನ್ನ ಯಾವ್ದಿರುತ್ತೆ?
ರೋಬಸ್ಟ
ರೋಬಸ್ಟ ಇರುತ್ತೆ. ಇರ್ಲಿ, ಕಾಫಿ ನಿಮ್ಮಲ್ಲಿ ಎಷ್ಟು ಕ್ವಿಂಟಾಲ್ ಬೆಳಿಬೋದು? ಕ್ವಿಂಟಲ್ ಲೆಕ್ಕ ಹೇಳಿ ನೋಡೋಣ.
ಕ್ವಿಂಟಲ್ ಲೆಕ್ಕಾರೆ ನೂರು ಕ್ವಿಂಟಲ್. ಒಂದು ಎಕರೆಗೆ ಹದಿನೈದು ಏಳುವರೆ ಕ್ವಿಂಟಲ್ ಕಾಫಿ ಬೆಳೆ.
ಏಳೂರು ಕ್ವಿಂಟಾಲ್, ಅದೇ ನೀವು ನಿಮ್ಮ ಒಟ್ಟು ಹದಿಮೂರು ಎಕರೆಗಳಿದೆ, ಏಳುವರೆ ಕ್ವಿಂಟಾಲ್ ಕಾಫಿ. ಕಾಫಿಗೆ ಎಷ್ಟು ಬೆಲೆ ಇದೆ? ಹದಿನಾರು ಸಾವಿರ ಒಂದು ಕ್ವಿಂಟಾಲ್ ಆಗುತ್ತೆ. ಆಮೇಲೆ ಅಡಿಕೆ ಮತ್ತು ಇದು ಒಳ್ಳೆಯ ಒಂದು ಭರವಸೆ ಕೊಟ್ಟಿದ್ರಿ, ಹೌದಾನೆ? ಈ ಒಂದು ಯೋಚನೆ ನಿಮಗೆ ಹೇಗೆ ಬಂತು? ಈ ಸಾಹಸಕ್ಕೆ ಏನೇನು ತೊಂದರೆ ಆಯ್ತು ಅಂತ ಬೇಗ ಹೇಳ್ತಾರೆ ಇದನ್ನ.
ತೊಂದ್ರೆ ಸಾಹಸ ಏನಲ್ಲ, ಈಗ ನಾವು ಅನಿವಾರ್ಯ ಇದು ಅಡಿಕೆ ರೋಗ ಬಂದ್ಮೇಲೆ ಕಾಫಿ ಮತ್ತು ಕಾಳುಮೆಣಸಿಗೆ ಹೋಗ್ಲೇಬೇಕಿತ್ತು. ಮತ್ತೆ ಇಲ್ಲಿ ಇದು ಬಿಟ್ಟು ಬೇರೆ ಯಾವ ಬೆಳೆನೂ ಬರಲ್ಲ ನಮ್ಮಲ್ಲಿ, ನಮ್ಮ ಮಲೆನಾಡಲ್ಲಿ. ಹಂಗಾಗಿ ಕಾಫಿ ಮತ್ತು ಕಾಳುಮೆಣಸು ಬೆಳೆಯಕ್ಕೆ ಹೊರಟಿದ್ವಿ.
ನಿಮಗೆ ಇದ್ರದ್ದು ಅನುಭವ ಪರಿಚಯ ಯಾರು ಕೊಟ್ಟರು?
ಇಲ್ಲ, ಮುಂಚೆಯಿಂದನೂ ಬೆಳೀತಾ ಇದ್ರು ಕಾಫಿ, ಇದೆಲ್ಲ ಮುಂಚೆಯಿಂದನೂ ಇತ್ತು.
ಈ ಕಡೆ ಈ ಕಡೆ ಹಾಂ,
ಕಾಳುಮೆಣಸು ಸ್ವಲ್ಪ ಸ್ವಲ್ಪ ಇತ್ತು. ಮತ್ತೆ ಇದು ತ ನಾವೇ ಮೆಣಸು ಇದು ಮಾಡ್ತಾ ಹೋಗ್ತಾ ಬಂದ್ವಿ.
ಓಕೆ, thank you. ಇದು ನೀವು ಏನು ಒಂದು ಈಗ ಹಳದಿ ಈ ಭಾಗದಲ್ಲಿ ಹಳದಿ ರೋಗ ಜಾಸ್ತಿ ಆಗ್ತಿದೆ, ಹಳದಿ ರೋಗ ಬೆಳೆಗಾರರಿಗೆ ನೀವು ಏನು ಒಂದು ಮೆಸೇಜ್ ಕೊಡಬೇಕು ಅಂತ ಇಷ್ಟಪಟ್ಟಿದ್ರಿ?
ಜಾಸ್ತಿ ಅಲ್ಲ, ಈಗ ಅಡಿಕೆ ಒಂದೇ ಅಲ್ಲ, ಇಲ್ಲಿ ಕಾಫಿ ಮತ್ತು ಕಾಳುಮೆಣಸು ಚೆನ್ನಾಗಿ ಬರೋದ್ರಿಂದ ಅದನ್ನು ಸ್ವಲ್ಪ ಸ್ವಲ್ಪ ಇಂಟರ್ ಕ್ರಾಪ್ ಆಗಿ ಬೆಳೀತಾ ಹೋದ್ರೆ ಆರ್ಥಿಕ ದೃಷ್ಟಿಯಿಂದ ಒಳ್ಳೇದಾಗುತ್ತೆ.
ಅಂದ್ರೆ ಒಳ್ಳೆಯ ಬೆಳೆಯ ಮಿಶ್ರ ಬೆಳೆ ಇದಕ್ಕೆ ಪರಿಹಾರ ಆಗ್ತವೆ.
ಬೆಳೆ ಪರಿಹಾರ
ಅಡಿಕೆಗಂತೂ ಇನ್ನು ಪರಿಹಾರ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಈ ಭಾಗದ ರೈತರಿಗೆ ಒಳ್ಳೆಯ ಭರವಸೆ ಸಿಕ್ಕುತ್ತೆ, ಬೆಲೆ ಸಿಕ್ಕುತ್ತೆ.
ಅಡಿಕೆಗೆ ಅಡಿಕೆಗಿಂತ ಜಾಸ್ತಿ ಬೆಲೆ ಸಿಗುತ್ತೆ ಬೇಕು.
ಆದ್ರೂ ಅಡಿಕೆಗೆ ಪರಿಹಾರ ಬೇಕಾಗಿದೆ, ಹೌದ್ ತಾನೆ? Thank you. Talavane Prakash ಅವರೇ, ನೀವು ಈ ಶೃಂಗೇರಿ ಭಾಗದ ಒಳ್ಳೆಯ ಪ್ರಗತಿಪರ ರೈತರು ಹೌದು, ಸಾಮಾಜಿಕ ಕಾಳಜಿ ಇರತಕ್ಕಂಥ ಒಬ್ಬರು ಸೋಷಿಯಲ್ ವರ್ಕರ್ ಅಂತ ಹೇಳಲ್ಲ, ನೀವೊಬ್ಬರು ರಾಜಕಾರಣಿ ಅಂತ ನಾನು ಹೇಳಿದೆ, ನಿಜವಾದ ರಾಜಕಾರಣಿ ಈ ಭಾಗದವರು. ಈ ಭಾಗದ ಸಮಸ್ಯೆ ನಿಮಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ, ಗುರ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಹಳದಿ ರೋಗದ ಒಂದು ದೊಡ್ಡ ಸಮಸ್ಯೆ ಜೊತೆಗೆ ಹಲವಾರು ಸಮಸ್ಯೆಗಳು, ನಕ್ಸಲ್ ಸಮಸ್ಯೆಗಳು ಎಲ್ಲವೂ ಬಂದಿದೆ. ಅದಕ್ಕೆ ಭರವಸೆಯಾಗಿ ಈ ಬೆಳುವಿನ ಕುಡಿಗೆ ಸತ್ಯಪ್ರಕಾಶ್ ಒಳ್ಳೆಯ ಒಂದು ಆಸೆ ಕೊಟ್ಟಿದ್ದಾರೆ. ಮಿಶ್ರ ಬೆಳೆ ಅಡಿಕೆ ತೋಟದಲ್ಲಿ ಆ ಮರ, ಹಳದಿ ರೋಗ ಪೀಡಿತ ಮರಗಳಿಗೆ ಕಾಳು ಮೆಣಸನ್ನ ನೆಟ್ಟು ಜೊತೆಗೆ ಮಧ್ಯ ಮಧ್ಯದಲ್ಲಿ ಕಾಫಿ ನೆಟ್ಟು ಒಳ್ಳೆಯ ಮಿಶ್ರ ಬೆಳೆ ಭರವಸೆ ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಹೇಳ್ತೀವಿ? ಇದನ್ನ ಸತ್ಯಪ್ರಕಾಶ್ ಇದ್ರೆ ಸಾಲದು, ಈ ಭಾಗದ ಎಲ್ಲ ರೈತರು ಸತ್ಯಪ್ರಕಾಶ್ ರೀತಿ ಒಂದು ರೀತಿಯ ಸಾಹಸ, ಇನೋವೇಟಿವ್ ಫಾರ್ಮರ್ಸು ಆಗಬೇಕು. ಅದಕ್ಕೆ ಏನು ಪ್ರಯತ್ನ ಪಡ್ಬೋದು? ಮತ್ತು ಈಗ ಈ ಭಾಗದಲ್ಲಿ ಇದ್ರ ಜೊತೆಗೆ ಮತ್ತೊಂದು ಸಮಸ್ಯೆ ಬಂದ್ಬಿಟ್ಟಿದೆ, ಎಲೆ ಚುಕ್ಕಿ ರೋಗ, ಅದಕ್ಕೂ ಪರಿಹಾರ ಎಲ್ಲದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಒಂದು ತಾವು ಹೇಳಿ ನೋಡುವ.
ಈ ಹಳದಿ ಎಲೆ ರೋಗ ಅಂತಕ್ಕಂಥ ಒಂದು ರೋಗ ಸುಮಾರು ನಲವತ್ತು ವರ್ಷದ ಹಿಂದೆ ಈ ಭಾಗದಲ್ಲಿ ಬಂತು. ಆ ಸಂದರ್ಭದಲ್ಲಿ ಕೆಲವರು ಕಂಗಾಲಾಗಿ ಊರೇ ಬಿಟ್ಟು ಹೋದರು. ಅಂದ್ರೆ ನಮ್ಮ ಹತ್ರ ಇನ್ನು ಇಲ್ಲಿ ಜೀವನ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಬೇರೆ ಬೇರೆ ಉದ್ಯೋಗವನ್ನ ಆರಿಸ್ಕೊಂಡು ಬೇರೆ ಬೇರೆ ಊರುಗಳಿಗೆ ಹೋಗಿ ಕೆಲವರು ಹೋಟೆಲ್ ಬಿಸ್ನೆಸ್ಸು, ಕೆಲವರು ಅಡುಗೆ ಮಾಡ್ತಕ್ಕಂಥದ್ದು, ಕೆಲವರು ವ್ಯಾಪಾರ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಬೇರೆ ಬೇರೆ ಕಡೆ ಹೋದರು. ಇಲ್ಲಿ ಸುಮಾರು ಓಲ್ಡ್ ಏಜ್ ಹೋಮ್ ತರ ಆಗಿ ನಿಂತಿತ್ತು.
ತಂದೆ ತಾಯಿ ತಂದೆ ತಾಯಿ ಮಾತ್ರ ಮನೇಲಿ
ಆದರೆ ಕೆಲವು ತಂದೆ ತಾಯಿರು ಮಾತ್ರ ಈ ಮಲೆನಾಡು ಭಾಗದಲ್ಲಿ ಹಳೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ರು. ಇದೊಂದು ಸ್ವಲ್ಪ ಕಂಗಾಲಾಗ್ತಕ್ಕಂಥ ಪರಿಸ್ಥಿತಿ. ಇವಾಗಲೂ ನಮ್ಮ ಊರಿನಲ್ಲಿ ಕೆಲವು ಮನೆಗಳು ಮನೆ ಕೂಡ ಬಿದ್ದೋಗಿದೆ, ಜಮೀನು ಕೂಡ ಬೇರೆಯವರು ತಗೊಳ್ಳೋರು ಇರಲಿಲ್ಲ. ವ್ಯಾಪಾರಕ್ಕೆ ಪ್ರಯತ್ನ ಪಟ್ಟರು ಕೂಡ ಯಾರು ತಗೊಳ್ಳೋರು ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಂಗಾಲಾಗಿ ಹೋದಂಥ ಸಂದರ್ಭ ಕೆಲವು ಅನೇಕ ಸಮಸ್ಯೆಗಳು, ಅಂದ್ರೆ ಮಲೆನಾಡಿನ ಸಮಸ್ಯೆನೇ ಬಹಳ ವಿಶೇಷವಾದ್ದು. ಯಾರಿಗೂ ಅದು ಹೊರಗಡೆಯ ಮಿನಿಸ್ಟರ್ಗಳಿಗೆ, ಈಗ ಖಂಡ್ರೆ ಅವರು ಫಾರೆಸ್ಟ್ ಮಿನಿಸ್ಟರ್ ಆಗಿದ್ದಾರೆ, ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾರೆ. ಅವರಿಬ್ಬರಿಗೂ ಮಲೆನಾಡಿನ ಸಮಸ್ಯೆ ಅರ್ಥ ಆಗುತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿಯ ಸಮಸ್ಯೆ ಬಹಳ ವರ್ಷದಿಂದ ಒಂದು ಜೀವಂತ ಉಳ್ಕೊಂಡ್ ಬಂದಿದೆ. ಈ ಹಳದಿ ಎಲೆ ರೋಗ ಬಂದ ಸಂದರ್ಭದಲ್ಲಿ, ಈ ತರ ಆದ ಸಂದರ್ಭದಲ್ಲಿ, ಎಲ್ಲ ಊರು ಬಿಟ್ಟು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಸೆಕೆಂಡ್ ಜನರೇಷನ್ ಅಂದ್ರೆ ಈಗಿನ ಒಂದು ಸಂದರ್ಭಕ್ಕೆ ಸರಿಯಾಗಿ ಈ ಸತ್ಯಪ್ರಕಾಶ್ ಅಂತವರು ಅಂದ್ರೆ ಹೊಸದಾಗಿ ಅವರು ವಿದ್ಯಾಭ್ಯಾಸ ಒಂದು ಹಂತಕ್ಕೆ ಮೊಟಕುಗೊಳಿಸಿ ಅಂತ ಹೇಳೋದು, ಪೂರ್ಣಗೊಳಿಸಿ ಅಂತ ಕೆಲವರು ಬಂದು ಈ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಅಂದ್ರೆ ಮಿಶ್ರ ಬೆಳೆ, ಕಮ್ಮಿ ಏರಿಯಾ ಇದ್ರೂ ಕೂಡ ಆ ಅಡಿಕೆ, ಕಾಫಿ, ಮೆಣಸು ಇದನ್ನ ಒಂದು ವಿಶೇಷ ರೀತಿಯಲ್ಲಿ ಮನಸ್ಸು ಕೊಟ್ಟು ಹಾರ್ಡ್ ವರ್ಕ್ ಮಾಡಿ ಈ ಒಂದು ತೋಟವನ್ನ ಬೆಳೆಸಿದ್ದು ಬಹಳ ವಿಶೇಷವಾಗಿದೆ. ಇದು ಎಲ್ಲರಿಗೂ ಒಂದು ಮಾದರಿ. ಅಂದ್ರೆ ಇತ್ತೀಚಿನ ಜನಗಳು ಈ ತೋಟವನ್ನು ನೋಡಿ ಸುಮಾರು ಜನ ಈ ಈ ತರ ನಾವು ಮಾಡಬೇಕು ಅನ್ನೋ ಒಂದು ಮನಸ್ಸು ಕೊಟ್ಟು ಸುಮಾರು ಜನ ಮಕ್ಕಳು, ಈಗಿನ ಮಕ್ಕಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅಡಿಕೆಗೆ ಇನ್ನೊಂದು ಘೋರವಾದ ಒಂದು ಎಲೆಚುಕ್ಕೆ ರೋಗ ಹೋದ ವರ್ಷದಿಂದ ಶುರುವಾಗಿತ್ತು.
ಎಲೆ ಚುಕ್ಕೆ ರೋಗ, ಲೀಫ್ ಸ್ಪಾಟ್ ಬಂದಿದೆ.
ಹೋದ ವರ್ಷ ಮಳೆ ಕಮ್ಮಿ ಇದ್ದಿಂದ ಒಂದು ಹಂತ ನಿಂತಿದೆ. ಈ ವರ್ಷ ಮಳೆ ಏನಾಗುತ್ತೆ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಶೃಂಗೇರಿ ಕ್ಷೇತ್ರದ ಸರ್ವ ಪಕ್ಷದವರು ಸೇರಿ ನನ್ನನ್ನ ಬೆಳೆಗಾರ ಸಂಘದ ಒಟ್ಟು ಒಂದು ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ.
ಎಲೆ ಚುಕ್ಕೆ ರೋಗ ಪರಿಹಾರಕ್ಕೆ ಹೋರಾಟ ಸಮಿತಿ.
ಪರಿಹಾರಕ್ಕೆ ಹೋರಾಟ ಸಮಿತಿ ಅಂತ ಮಾಡಿ ನಾವು ಅನೇಕ ನಿಯೋಗಗಳನ್ನು ತೆಗೆದುಕೊಂಡು ಹೋಗಿ ಸರ್ಕಾರದ ಗಮನಕ್ಕೆ ಇದನ್ನು ತಂದಿವಿ. ಇನ್ನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದೇ ಪರಿಹಾರ ಇದುವರೆಗೂ ಸಿಕ್ಕಿಲ್ಲ. ಈ ವಿಜ್ಞಾನಿಗಳು ಕೂಡ ಸ್ವಲ್ಪ ಪ್ರಯೋಗವನ್ನ ಮಾಡಿ ಸಕ್ಸಸ್ ಆಗಿದ್ದಾರೆ ಅಂತ ಕೇಳ್ತಾ ಇದೀವಿ. ಬಟ್ ಇನ್ನೂ ನಮ್ಗೆ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಈ ವರ್ಷ ಮಳೆ ಜಾಸ್ತಿ ಆದ್ರೆ ಅದು ಕೂಡ ಬಂದ್ರೆ ತೋಟ ಹಳದಿ ಎಲೆ ರೋಗದ ತರ ಬಹಳ ದಿವಸ ತೋಟ ನಿಲ್ಲೋದು ಕಷ್ಟ, ಸಂಪೂರ್ಣ ನಾಶವಾಗ್ತಕ್ಕಂಥ ಪರಿಸ್ಥಿತಿ ಇದೆ. ಇದು ಒಂದು ಘೋರ ಸಮಸ್ಯೆ. ಇದ್ರ ಬಗ್ಗೆ ಈಗಲೂ ಕೂಡ ನಾವು ಹೋರಾಟವನ್ನ ಮುಂದುವರ್ಸ್ಕೊಂಡು ಬರ್ತಾ ಇದೀವಿ. ಬಟ್ ಒಂದೇ ಒಂದು ಭರವಸೆ ಅಂತ ಹೇಳಿದ್ರೆ ಸತ್ಯಪ್ರಕಾಶ್ ಇನ್ನು ಅನೇಕ ಯಂಗ್ಸ್ಟರ್ಸ್ಗಳು ಈ ಒಂದು ಮಿಶ್ರ ಬೆಳೆ ತೆಗೆಯೋದ್ರ ಬಗ್ಗೆ ಸಫಲರಾಗಿದ್ದಾರೆ. ಅಡಿಕೆ, ಕಾಫಿ, ಅಡಿಕೆ, ಮೆಣಸಿಗೆ ಉತ್ತಮ ರೇಟು ಕೂಡ ಇದೆ.
ಅದೃಷ್ಟವಶಾತ್ ಎಲ್ಲದಕ್ಕೂ ಇದು ಕಾಫಿ ಇದೆ.
ಅದೃಷ್ಟವಶಾತ್, ಹೌದು, ಅದೃಷ್ಟವಶಾತ್ ಇದು. ಇದು ಎಷ್ಟು ದಿವಸ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಬೇರೆ ದೇಶಗಳಲ್ಲಿ ಆ ಹವಾಮಾನ ವೈಪರೀತ್ಯದಿಂದಾಗಿ ಬೆಳೆ ಕುಸಿತದಿಂದ ಕಾರಣ ಇದು ಆಗಿದೆ ಅಂತ ನಮಗೆ ಈಗಿರುವ ಮಾಹಿತಿ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಇದನ್ನ ಬಹಳಷ್ಟು ಜನಕ್ಕೆ ಇದರ ಒಂದು ವೀಕ್ಷಣೆ ಮತ್ತು ಸತ್ಯಪ್ರಕಾಶ್ ಅವರ ಸಂಪರ್ಕ ಬೆಳೆದ್ರೆ ಬಹಳಷ್ಟು ಜನ ಈ ಪ್ರಯೋಗದಿಂದ ಅವ್ರ ಜೀವನವನ್ನ ಉತ್ತಮಗೊಳಿಸಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ. ಯಾಕೆಂದ್ರೆ ಮಲೆನಾಡು ಬರಿದಾಗಬಾರ್ದು.
ಒಂದು ನಿಮ್ಮ ಈ ತುಂಬಾ ಸಂತೋಷ, ನಿಮ್ಮಂತವರು ಈ ಎಲೆ ಚುಕ್ಕೆ ರೋಗದ ಸಮಸ್ಯೆಗೆ ಪರಿಹಾರಕ್ಕೆ ಒಂದು ಸಮಿತಿ ಹೋರಾಟಕ್ಕೆ ಪ್ರಾರಂಭಿಸಿದ್ರಿ. ನಿಮ್ಮ ಗಮನಕ್ಕೆ ಒಂದು ವಿಚಾರ ತರಕ್ಕೆ ಇಷ್ಟಪಡ್ತೀನಿ. ಈ ಘಟ್ಟದ ಕೆಳಗೆ ಈ ಸುಳ್ಯ ಪುತ್ತೂರಿನ ಕಡೆಯ ಹಳದಿ ರೋಗ ಪೀಡಿತ ರೈತರು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಒಂದು ಅಮೋಘ ಪ್ರಯೋಗ ಮಾಡಿದ್ದಾರೆ. ರೈತರೇ ಸ್ವಯಂ ಪ್ರೇರಿತರಾಗಿ ಸಮೀಕ್ಷೆ ಕೈಗೊಂಡು ಫಲಿತಾಂಶವನ್ನು ಮಾಡಿ ಹಳದಿ ರೋಗದ ತೀವ್ರತೆ ಆ ಭಾಗದಲ್ಲಿ ಎಷ್ಟಿದೆ ಮತ್ತು ಪರಿಹಾರ ಕೇಳಿದ್ದಾರೆ. ಹಾಗೆ ಮಾಡಿದ್ರೆ ನೀವು ಯಾವತ್ತೂ ಸರ್ಕಾರ, ವಿಜ್ಞಾನ ಕೇಂದ್ರಗಳು, ಸಂಶೋಧನಾ ಕೇಂದ್ರಗಳು ಸಮೀಕ್ಷೆ ಮಾಡಲಿ, ಯಾಕೆಂದ್ರೆ ಅದರ ಒಂದು ತೀವ್ರತೆ ಎಷ್ಟಿದೆ, ಅದರ ಪರಿಣಾಮ ಏನು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅಂತ ಒಂದು ಪ್ರಯೋಗಕ್ಕೆ ತಾವು ತಮ್ಮ ನೇತೃತ್ವದಲ್ಲಿ ಮನಸ್ಸು ಮಾಡಬಹುದಲ್ವಾ?
ಖಂಡಿತ ಮಾಡ್ತೀವಿ. ಯಾಕಂದ್ರೆ ಇವತ್ತು ನೀವು ಸಾಕಷ್ಟು ಮಾಹಿತಿಗಳನ್ನ ಆ ಬಗ್ಗೆ ಕೊಟ್ಟಿದ್ದೀರಿ, ನಮ್ಗೆ ಅದು ಮಾಡಲೇಬೇಕು ಅಂತ ಇತ್ತು. ಆದ್ರೆ ಸಂಪೂರ್ಣ ಮಾಹಿತಿಯನ್ನು ನೀವು ಇವತ್ತು ಕೊಟ್ಟಿದ್ರಿಂದ ಸದ್ಯದಲ್ಲೇ ನಾವು ಅದರ ಒಂದು ಸಭೆ ಕರೆದು ಎಲ್ಲಾ ರೈತರಿಗೂ ಒಂದು ಫಾರ್ಮ್ಯಾಟ್ ಅನ್ನು ಕಳಿಸಿ ಅವರ ವಿವರವನ್ನು ತೆಗೆದುಕೊಂಡು ಒಂದು
ರೈತರು ಸ್ವಯಂ ಪ್ರೇರಿತ ವಿನೂತನ ಸಮೀಕ್ಷೆ, ವಿಜ್ಞಾನ ಕೇಂದ್ರ, ಸರ್ಕಾರಗಳು ಬೇರೆ ಯಾರು ಮಾಡೋ ಸಮೀಕ್ಷೆ ಅಲ್ಲ, ಅವರು ಮಾಡಲಿ.
ಸಮೀಕ್ಷೆ. ಹೌದು
ಆದ್ರೆ ರೈತರು ತಮ್ಮ ಒಂದು ಅನುಭವ, ತಮ್ಮ ಒಂದು ನೋವು, ತಮ್ಮ ಒಂದು ನಷ್ಟ ಕೇಳಿ ಪರಿಹಾರ ಕೊಡ್ತಕ್ಕಂಥದ್ದು ಒಳ್ಳೇದಾಗಲಿ, ಭರವಸೆ ಸಿಗಲಿ ಅಂತ ನಾನು ಭಾವಿಸ್ತೀನಿ.
ಹೌದು.
ಸಮೃದ್ಧವಾಗಿ ಈ ಕಾಳು ಮೆಣಸು ಹಬ್ಬಿರ್ತಕ್ಕಂಥದ್ದು. ಈ ಕಾಳು ಮೆಣಸಿನ ಸಮೃದ್ಧತೆ ಬಹುಶಃ ನಾನು ಕಂಡ ಹಾಗೆ ಯಾವ ಪ್ರಮುಖ ಬೆಳೆಗಳ ಒಂದು ಕ್ಷೇತ್ರದಲ್ಲೂ ಕೂಡ ಎಷ್ಟು ಹಸಿರು ಆಗಿದೆ. ಕಾಳು ಮೆಣಸುಗಳು ಈಗ ಕುಡಿ ಒಡೆದಿದೆ. ಇನ್ನು ಬಹುಶಃ ಇನ್ನೂರು ಇನ್ನೂರ ಐವತ್ತು ದಿನಕ್ಕೆ ಸಮೃದ್ಧವಾದಂತ ಕಾಳು ಮೆಣಸು ಬರುತ್ತೆ. ಇದು ಈ ಪ್ರಯೋಗ. ಅದರ ಹಿಂಬದಿ ಇರತಕ್ಕಂತ ಅಡಕೆ ಮರ, ಅಡಕೆ ನೋಡಿದ ಅಡಕೆ ಮರ ಸೊರಗಿ ಹಳದಿ ರೋಗದಿಂದ ಸುಸ್ತಾಗಿ ಇನ್ನೇನು ಬದುಕುಳಿಯೋದು ಕಷ್ಟ. ಆ ಹಿನ್ನೆಲೆಯಲ್ಲಿ ಈ ಒಂದು ಪ್ರಯೋಗ ಆಗಿದೆ, ಯಾವುದು ಸತ್ಯಪ್ರಕಾಶದ್ದು. ಜೊತೆಗೆ ನೋಡಿ ಇಲ್ಲಿ ಪಕ್ಕದಲ್ಲಿ ಕಾಫಿ ಇದೆ. ಕಾಫಿನೂ ಕೂಡ ಇಷ್ಟು ಒಂದು ಸಮೃದ್ಧ ಕಾಫಿ ಬೆಳೆಯನ್ನು ನಾನು ನಿನ್ನೆ ತಾನೇ ಮೂಡಿಗೆರೆ ಕಡೆಗೆ ಹೋದೆ. ಅಲ್ಲಿ ಕಾಳುಗಳು ಹಿಡಿದಿರತಕ್ಕಂತ ಒಂದು ಪರಿ ನೋಡಿ ಎಷ್ಟು ಒಂದು ಸಮೃದ್ಧವಾಗಿ ಕಾಳುಗಳು ಹಿಡ್ಕೊಂಡಿದೆ ಅಂತ ಹೇಳ್ಬಿಟ್ಟು, ಇದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ನೋಡಿ, ಆದ್ರೆ ಇದು ಜೊತೆ ಜೊತೆಗೆ ಆ ಬೋಳು ಬೋಳಾಗಿರ್ತಕ್ಕಂಥ ಅಡಿಕೆ ಮರಗಳು, ಅದು ಹಳದಿ ರೋಗದ ಸಂಪೂರ್ಣ ಹೊಡೆತಕ್ಕೆ ಸಿಕ್ಕಿರ್ತಕ್ಕಂಥ ಹಳದಿ ರೋಗ ಪೀಡಿತ ಮರಗಳು ಜೊತೆಗೆ ಇಲ್ಲೆಲ್ಲೋ ಎಲೆ ಚುಕ್ಕೆ ರೋಗಗಳನ್ನು ಕಂಡು ಬರ್ತಿದೆ. ಇದಕ್ಕೆ ಕ್ಯಾನ್ಸರ್, ಏಡ್ಸ್ ಎರಡು ಬಂದಂತ ಪೇಷಂಟ್ಗಳ ಕತೆ ಆಗಿದೆ. ಎಲೆ ಚುಕ್ಕಿ ರೋಗನೂ ಕೂಡ ಇಲ್ಲೆಲ್ಲ ಬಂದಿದೆ. ಇದಕ್ಕೆ ಹಲವಾರು ಕಡೆಯಲ್ಲಿ ಬಂದಿದೆ. ಈಗ ಸ್ವಲ್ಪ ತೀವ್ರತೆ ಕಡಿಮೆ ಆಗಿದೆ. ಹಾಗಾಗಿ ಇದು ಒಂದು ರೀತಿಯ ವಿಚಿತ್ರವಾದಂತ ತೋಟ. ಅಷ್ಟರ ಮಧ್ಯೆ ಹಳದಿ ರೋಗ, ಎಲೆ ಚುಕ್ಕೆ ರೋಗದ ಜೊತೆ ಜೊತೆಗೆ ಇಲ್ಲಿ ಒಂದು ಅದ್ಭುತ ಮಿಶ್ರ ಬೆಳೆ. ಇದು ಬರಿದೇ ಕೃಷಿಕರ ದೃಷ್ಟಿಯಿಂದ ನೋಡೋದಲ್ಲ, ಇಳುವರಿ ದೃಷ್ಟಿಯಿಂದ ಮತ್ತು ಆದಾಯ ದೃಷ್ಟಿಯಿಂದ ಅದ್ಭುತವಾದಂತ ಮಿಶ್ರ ಬೆಳೆ. ಇದು ನೋಡಿ, ಇದು ಎಲೆ ಚುಕ್ಕೆ ರೋಗದ ಒಂದು ಗಿಡ. ಎಲೆ ಚುಕ್ಕೆ ರೋಗ ಬಂದ್ಬಿಟ್ಟು ಸಂಪೂರ್ಣ ಎಲೆ ಚುಕ್ಕೆ ರೋಗ ಸತ್ತು ಹೋಗ್ಬಿಟ್ಟಿದೆ. ಇವರು ತೋಟದಲ್ಲಿ ಎಲೆ ಚುಕ್ಕೆ ರೋಗನೂ ಉಂಟು. ಆ ಅಲ್ಲಿ ಒಂದು ಗಿಡ ಇದು ನೋಡಿ, ಎಲೆ ಚುಕ್ಕೆ ರೋಗದ ಒಂದು ಎಲೆ ಚುಕ್ಕೆ ಈ ಲೀವ್ ಸ್ಪಾಟ್ ಅನ್ನಂಥದ್ದು ಸಂಪೂರ್ಣ ಅಲ್ಲಿ ಬಿದ್ದು ಅಲ್ಲೂ ಕೂಡ ನೋಡಿ ಎಲೆ ಚುಕ್ಕೆ ಇದಾಗಿದೆ. ಹಳದಿ ರೋಗ ಎಲೆ ಚುಕ್ಕೆ ರೋಗಕ್ಕೆ ಪರಿಹಾರ ಕಂಡಿರ್ತಕ್ಕಂಥ ಈ ಒಂದು ಅದ್ಭುತ ಸತ್ಯಪ್ರಕಾಶ್ ಅವರ ತೋಟ. ಈ ತೋಟಕ್ಕೆ ನಾನು ಬಂದಿದಾಗ ಈ ಭಾಗದ ಪ್ರಮುಖ ರೈತರು, ರೈತ ಮುಖಂಡರು ನಮ್ಮ ಜೊತೆಗಿದ್ದಾರೆ. ಈಗ ಸತ್ಯಪ್ರಕಾಶ್ ಅವರ ತಂದೆ ಶ್ರೀನಿವಾಸ್ ಕೆಳಕುಡಿಗೆಯವರು, ಸತ್ಯಪ್ರಕಾಶ್ ಬೆಳುವನ ಕೊಡುಗೆ ನಿಮ್ಮ ಮಗ
ಹಾ, ಅವನು ಕೆಳಕುಡಿಗೆ, ಬಣಕುಡಿಗೆ ಗ್ರಾಮ,
ಅವನ ಕೆಳಕುಡಿಗೆ, ಈಗ ನೀವು ಕೆಳಕುಡಿಗೆ, ಅದು ಮೇಲ್ಕುಡಿಗೆ ಈಗೆಲ್ಲ ಇದ್ದಾವೆ ಇಲ್ಲಿ. <laughs> ಈಗ ನಿಮ್ಮ ಮಗನ ವಿಚಾರದ ಬಗ್ಗೆ ಕೃಷಿ ದರ್ಶನ್ ಅಂತ ಹೇಳ್ಬಿಟ್ಟು ಒಂದು ಪತ್ರಿಕೆ ಮೂಲಕ ನಾನು ತಿಳಿದು ಬಂತು.
ಕೆಳಕುಡಿಗೆ.
ಆ ವಿಡಿಯೋ ಕಾಪಿ ಬಿಟ್ಟರೆ ಗೊತ್ತಾಯ್ತು. ನಾವು ಮತ್ತೇನಿಲ್ಲ, ಈ ಭಾಗದ ಒಂದು ಕೃಷಿ ಸಮಸ್ಯೆಗಳ ಬಗ್ಗೆ ನಾನು ಸ್ವಲ್ಪ ಗಮನ ಹರಿಸ್ತಾನೆ ಇದ್ನಿ. ಈ ಅಡಿಕೆಗೆ ಅಡಿಕೆಗೆ ಈ ಒಂದು ಕೊಳೆ ರೋಗ ಅನ್ನೋದು ವರ್ಷಗಟ್ಟಲೆ ಇದ್ದಿರ್ತಕ್ಕಂಥದ್ದು. ಅಷ್ಟು ಮಧ್ಯೆ ಅಡಿಕೆಗೆ ಒಂದು ಕಾನೂನು ಸಮಸ್ಯೆಗಳು ಬಂತು. ಇವೆಲ್ಲವುದನ್ನು ಮೀರಿದಂತ ಅಡಿಕೆಗೆ ಹಳದಿ ರೋಗ ಅನ್ನೋದು ವರ್ಷಗಟ್ಟಲೆ ಉಂಟು. ಶೃಂಗೇರಿ ಭಾಗದಲ್ಲಿ ಹಳದಿ ರೋಗ ಅನ್ನೋದು ತೋಟಗಳನ್ನೇ ಸಂಪೂರ್ಣ ನಾಶ ಮಾಡಿದೆ. ಜೊತೆಗೆ ಕಳೆದ ಎರಡು ವರ್ಷದಿಂದ ಎಲೆ ಚುಕ್ಕೆ ರೋಗ. ಅಡಿಕೆ ಅಂದ ತಕ್ಷಣ ಸಮಸ್ಯೆಗಳ ಆಗರ ಆಗಿದೆ. ಆದರೆ ಈ ಸಮಸ್ಯೆಗಳ ಮಧ್ಯೆನೂ ಕೂಡ ತಮ್ಮ ಮಗ ಅದ್ಭುತವಾದಂತ ಒಂದು ಪ್ರಯೋಗ ಮಾಡಿ ಈ ಭಾಗ ಅಲ್ಲ, ಬಹುಶಃ ಈ ದೇಶದ ರೈತರಿಗೆ ಒಂದು ಭರವಸೆ ಕೊಟ್ಟಿದ್ದಾರೆ. ತೋಟ ಬಿದ್ದು ಹೋಗತಕ್ಕಂಥ ಸಂದರ್ಭದಲ್ಲಿ ಎತ್ತಿ ಅದನ್ನು ಪುನಶ್ಚೇತನ ಮಾಡಿರ್ತಕ್ಕಂಥದ್ದು. ಈಗ ತಾನೇ ಅವರೆಲ್ಲ ವಿವರವಾಗಿ ಹೇಳಿದ್ದಾರೆ. ಕಾಳುಮೆಣಸು ಮತ್ತು ಕಾಫಿ ಎರಡನ್ನೂ ಸೇರಿಸಿ ಅಡಿಕೆಗೆ ಜೊತೆಯಲ್ಲಿ ಬೆಳೆದಿದ್ದಾರೆ, ಒಳ್ಳೆ ಪ್ರಯೋಗ ಮಾಡಿದ್ದಾರೆ. ನೀವು ಯಾಕಂದ್ರೆ ಈ ಈ ಸಂದರ್ಭದಲ್ಲಿ ಯುವಕರು ಕೃಷಿಯಲ್ಲಿ ತೊಡಗಿರೋದೇ ಕಷ್ಟ. ತಂದೆ ತಾಯಿದಿಕ್ಕರು ಹೇಳ್ತಾರೆ, ಇಲ್ಲಿ ಯಾಕಪ್ಪ ನಿನ್ನ ಕೃಷಿ ಯಾಕೆ ಬೇಕಾಗಿದೆ, ಪಟ್ಟಣಕ್ಕೆ ಹೋಗು ಕೆಲಸ ಮಾಡು ಅಂತೇಳಿ. ಕೃಷಿಕರ ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ ಅಂತಾರೆ. ಹಾಗೆಲ್ಲ ಜೊತೆಗೆ ಇದು ಹೇಳಿ ಕೇಳಿ ರೋಗ ಪೀಡಿತ ಪ್ರದೇಶ ಅಂತೇಳಿ ಬಂದ್ಬಿಟ್ಟಿದೆ. ಅಂಥದ್ರಲ್ಲಿ ನಿಮ್ಮ ಮಗ ಈ ಒಂದು ಭರವಸೆ ಬರಂಗಾಯ್ತು. ಖಂಡಿತ ನಿಮ್ಮಂತ ಪೋಷಕರ ಒಂದು ಪಾತ್ರ ಇದ್ದೇ ಇದೆ. ನೀವು ಯಾವ ರೀತಿ ನಿಮ್ಮ ಮಗನ್ನ ಕೃಷಿಯಲ್ಲಿ, ಯಾಕೆಂದ್ರೆ ಅವ್ರು ನಿಮ್ಮ ಇಬ್ಬರು ಮಕ್ಕಳು ಕೂಡ ಚೆನ್ನಾಗಿ ಓದಿರ್ತಕ್ಕಂಥ ಮಕ್ಕಳು, ಹೌದಾನೆ? ಆ ಓದಿರ್ತಕ್ಕಂಥ ಇಬ್ಬರು ಮಕ್ಕಳನ್ನು ನೀವು ಮನೆಯಲ್ಲೇ ಇಟ್ಕೊಂಡಿದ್ರಿ, ಆ ಸೊಸದಿಕ್ಕಳು ಜೊತೆಗಿದ್ದಾರೆ. ಈ ರೀತಿ ನಿಮ್ಮ ಮಕ್ಕಳಿಗೆ ನೀವು ಭರವಸೆ ಕೊಡಕ್ಕೆ ದಿಟ್ಟ ಹೆಜ್ಜೆ, ನಿಮ್ಮ ಈ ಭಾಗದ ಎಲ್ಲ ಪೋಷಕರು ನಿಮ್ಮನ್ನ ಅನುಸರಿಸಬೇಕು. ಮಕ್ಕಳು ತಮ್ಮ ಜೊತೆಗೆ ಇರಬೇಕು, ಉಳಿಬೇಕು, ತೋಟ ಹೊಲ ನೋಡ್ಕೊಳ್ಬೇಕು ಅಂತ ಅಂತ ಒಂದು ಶಕ್ತಿ ತಮಗೆ ಹೇಗೆ ಬಂತು? ಅದು ಇಂಥ ಒಂದು ಪರಿಸ್ಥಿತಿಯಲ್ಲಿ ದಯವಿಟ್ಟು ಹೇಳ್ತಾರೆ ತಾವು.
ನನಗಿದು ಯಾವ ರೀತಿ ಇದು ಉತ್ತರ ಕೊಡ್ಬೇಕಂತಲೇ ಗೊತ್ತಾಗಲ್ಲ.
ನಿಮ್ಮ ಮಕ್ಕಳು ಉಳಿದಾರ ನಿಮ್ ಜೊತೆಗೆ, ಸಂತೋಷದ ವಿಚಾರ.
ಉಳಿದಿದ್ದಾರೆ. ಇದು ಕೃಷಿಲಿ ಅವನಿಗೂ ಆಸಕ್ತಿ ಬಂತು.
ಹ್ಮ್
ಹಾಗಾಗಿ ಕ್ರಮೇಣ ಇದು ನಮಗೆ ಇದು ತೋಟ ಹೋಗ್ತಾ ಬಂದ ಮೇಲೆ ಅನಿವಾರ್ಯವಾಗಿ ಮೆಣಸು ಇದ್ ಮಾಡ್ತಾ ಬಂದು ಅದರಲ್ಲಿ ಅವನು ಅಭಿವೃದ್ಧಿ ಅಡಿಕೆ ಬೆಳೆಗಾರ ಪ್ರದೇಶ.
ನೀವು ಮೂಲತಃ ಅಡಿಕೆ ಬೆಳೆಗಾರರು, ಇದು ಅಡಿಕೆ ಬೆಳೀತಕ್ಕಂಥ ಪ್ರದೇಶ. ಹಾ
ಹೌದು, ಹಿಂದೆ ಕಾಫಿ ಸಮೇತ ಇರಲಿಲ್ಲ.
ಹ್ಮ್ ನಿಮಗೆ ಗೊತ್ತಿದೆ, ನೀವೇ ಹೇಳಿದ್ರಿ ಅಕ್ಕಪಕ್ಕ ಬಹಳಷ್ಟು ಜನ ಹಳದಿ ರೋಗ ಮತ್ತು ಈ ರೋಗ ಬಂದಾಗ ತೋಟ ಕೊಟ್ಟು ಹೋದ್ರು ಅಂತ, ಹೌದ್ ತಾನೆ?
ಎಷ್ಟು ಜನ ಕೊಟ್ಟೋಗಿರ್ಬೋದು ಸುತ್ತಮುತ್ತ?
ಓ, ನಮ್ಮಲ್ಲಿ ನಮ್ಮ ಗ್ರಾಮದಲ್ಲೇ ಸುಮಾರು ಹದಿನಾರು ಜನ ಮಾರಾಟ ಮಾಡಿ ಹೋಗಿದ್ದಾರೆ.
ನಿಮ್ ಹೊಲನ
ಇದ್ರ ಪಕ್ಕದಲ್ಲೇ ಇದು ಇದೆ, ಬೇಲಿ ಪಕ್ಕದಲ್ಲೇ ಆಚೆ.
ಯಾವ ಕಾರಣಕ್ಕೆ ಮಾರಾಟ ಮಾಡಿರೋದು?
ಅವರಿಗೆಲ್ಲ ಇದು ತೋಟಕ್ಕೆ ರೋಗ ಬಂತು, ಗದ್ದೆಲ್ಲ ವರ್ಕೌಟ್ ಆಗಲ್ಲ, ಆಮೇಲೆ ಲೇಬರ್ ಪ್ರಾಬ್ಲಮ್ ಅಂತ.
ಹ್ಮ್ ಹ್ಮ್ ಓಕೆ, ಇವೆಲ್ಲವೂ ಇದ್ದೇ ಇದೆ. ವರ್ಕೌಟ್ ಆಗಲ್ಲ ಅನ್ನೋದು ನಾನು ಬೆಲೆ ಆಯೋಗದ ಅಧ್ಯಕ್ಷನಾಗಿ ನನಗೆ ಚೆನ್ನಾಗಿ ಗೊತ್ತಿದೆ. ಲೇಬರ್ ಸಮಸ್ಯೆ ಇದ್ದೇ ಇದೆ. ಈ ಭಾಗ ಅವರೆಲ್ಲ ಹೊರಟೋದ್ರು. ನಿಮಗೆ ಹೇಗೆ ಧೈರ್ಯ ಬಂತು ನಿಮ್ಮ ಮಕ್ಕಳನ್ನ ಇಟ್ಕೊಂಡು ನೀವಿಲ್ಲೇ ಮಾಡಲೇಬೇಕು ಕೃಷಿ, ನೀವು ಕೊಟ್ಟೋಗ್ಬಿಡ್ತೀವಿ? ಯಾಕಂದ್ರೆ ಒಳ್ಳೆ ಬೆಲೆ ಅಂತೂ ಇದೆ ತಾನೆ. ಎಷ್ಟಿದೆ ಒಂದು ಎಕರೆ ತೋಟಕ್ಕಿಲ್ಲೇ?
ಇದು ಸಾಮಾನ್ಯ ಈಗ ಶೃಂಗೇರಿ ಹತ್ರ ಬಂದಿದ್ದಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಆಯ್ತು ನಡೀತದೆ ಆರಾಮಾಗಿ.
ಒಂದು ಎಕರೆಗಿದೆ, ಆರಾಮ ಕೊಟ್ಟು ಪಟ್ನ.
ಇದು ನಮ್ದು ಪಿ ಡಬ್ಲ್ಯೂ ಡಿ ರೋಡ್ ಬೇರೆ ಆಗಿದೆ, ಹಾಗಾಗಿ ಶೃಂಗೇರಿ ಎಂಟು ಕಿಲೋಮೀಟ್ರು.
ಹ್ಮ್ ಹಾಗಿದ್ರು ಕೂಡ ನೀವು ನಿಮ್ಮ ಮಕ್ಕಳನ್ನ ಒಪ್ಪಿಸಿ ನೀವು ಒಳ್ಳೆಯ ಮಾಡಕ್ಕೆ ನಿಮಗೆ ಯಾವ ರೀತಿಯ ಒಂದು ಭೂಮಿಯ ಮೇಲೆ, ಕೃಷಿಯ ಮೇಲೆ,
ನಾವು ಈ ಹಿಂದಿನಿಂದಲೂ ನಾವು ಇದು ಜಮೀನಲ್ಲಿ ಕೆಲಸ ಮಾಡಿ ಖುಷಿ ಪಟ್ಟವರು.
ಕೃಷಿ ಬಿಟ್ಟು ನಿಮಗೆ ಬೇರೆ ಎಲ್ಲೂ ತೃಪ್ತಿ ನೆಮ್ಮದಿ ಇಲ್ಲ.
ಬೇರೆ ಇದು ಬೇರೆ ಇದಕ್ಕೆ ಹೋದರೂ ಅದು ಯಾವುದು ನಮ್ಮ ಕೈ ಹಿಡಿಲಿಲ್ಲ. ನಮಗೆ ಇದು ಬೇರೆದ್ರಲ್ಲಿ ಇದು ಲಾಸ್ ಆದ್ದು, ಬಸ್ಸಿನ ವ್ಯವಹಾರ ಮಾಡಿದ್ದು ಅದರಲ್ಲಿ ಲಕ್ಷಗಟ್ಟಲೆ ಲಾಸ್ ಆಯಿತು.
ಹ್ಮ್
ಬೇ ಇದರಲ್ಲಿ ಆ ರೀತಿ ಆಗೋದಿಲ್ಲ ಅಂತ ಒಂದು ಧೈರ್ಯದಲ್ಲಿ ಇದಕ್ಕೆ.
ನಿಮ್ಮ ನಿಮ್ಮ ಮಕ್ಕಳು ಕೃಷಿಯಲ್ಲೇ ಉಳಿಬೇಕು ಅಂತಿದ್ರ ಅಥವಾ ನೀವು ಅವರಿಗೆ ಅವರನ್ನ ಮನವೊಲಿಸಿ ಉಳಿಸ್ಕೊಂಡಿದ್ರ ಹೊರಗೆ?
ಇಲ್ಲ, ಅವನಿಗೂ ಆಸೆ ಇತ್ತು ಕೃಷಿಲೇ ಇರಬೇಕು ಅಂತ.
ಹ್ಮ್
ಅಂದ್ರೆ ದೊಡ್ಡವನಿಗೆ ಸತ್ಯಪ್ರಕಾಶಿಗೆ. ಎರಡನೇವನ್ನ ಅವನು ಆರ್ಕಿಟೆಕ್ಟ್ ಓದಿಸಿದೆ, ಅವನ ಮನೇಲಿ ಇರುವಂತ ನಾವು ಹೇಳಿಲ್ಲ.
ಆದ್ರೂ ಬಂದಿದ್ದಾರೆ ಮನೆಯಲ್ಲೇ.
ಅವನು ಬೆಂಗಳೂರಲ್ಲಿದ್ದ, ಅಲ್ಲಿಂದ ಬಂದು ಈಗ ಶೃಂಗೇರಿಲೇ ಆಫೀಸ್ ಮಾಡಿ ಮನೇಲೇ ಇದ್ದಾರೆ ಎಲ್ಲ, ಇದು ಕೂಡು ಕುಟುಂಬ.
ಹಾ, ಮನೆಯಲ್ಲೇ ಇದೆ, ನೀವು ನಿಮಗೆ ಭರವಸೆ ಇದ್ದೇನೆ. ಸರಿ, ಈಗ ನೀವು ಒಂದು ಸಂದೇಶ ಕೊಡ್ತೀರಿ, ಈ ತರ ಕೃಷಿಯನ್ನು ಬಿಟ್ಟು ಸಮಸ್ಯೆ ಇದ್ರೂ ನೀವು ಕೃಷಿಯನ್ನು ನಿಮ್ಮ ಹಿಡಿದಿಟ್ಕೊಂಡಿದ್ರಿ, ನಿಮ್ಮ ಮಕ್ಕಳನ್ನು ಉಳಿಸ್ಕೊಂಡಿದ್ರಿ. ಕೃಷಿಯನ್ನು ಒಳ್ಳೆ ಲಾ ದುಡ್ಡು ಬರ್ತವೆ, ಮಾರಾಟ ಮಾಡಿಬಿಟ್ರು ಪಟ್ಟಣಕ್ಕೆ ಹೋಗೋಣ ಅನ್ನತಕ್ಕಂಥ ರೈತರಿಗೆ, ಈ ಭಾಗದ ರೈತರಿಗೆ ನಿಮ್ಮ ಒಂದು ಸಂದೇಶ ಏನು? ಬಿಟ್ಟು ಹೋಗ್ತೀರಿ ಅಂತ ಹೊರಟಿರ್ತಾರಲ್ಲ, ನಿಮ್ ಸುತ್ತಮುತ್ತ ಮಾರಾಟ ಮಾಡ್ತೀನಿ, ಅವ್ರಿಗೆ ಸಂದೇಶ ಏನಿದೆ?
ನಾನು ಅವ್ರನ್ನ ಇದು ಯಾರನ್ನೂ ಟೀಕೆ ಮಾಡೋದಲ್ಲ. ನಮ್ಮಲ್ಲಿ ಈಗ ಹಿಂದೆ ಇದು ಒಂದು ಒಂದೂವರೆ ಕೋಟಿ ಇದು ನಮ್ಮ ಜಮೀನಿಗೆ ಬೆಲೆ ಬಂತು ಅಂತ ಹೇಳಿ ಮಾರಾಟ ಮಾಡಿ ಹೋದ್ರಲ್ಲ, ಆ ಇನ್ಕಮ್ ನಮಗೆ ಪ್ರತಿ ವರ್ಷ ಬರುತ್ತೆ ಉಂಟು.
ಹ್ಮ್ ನೀವೀಗ ಇಲ್ಲೇ ನೀವು ಇನ್ಕಮನ್ನ ಆ ಇನ್ಕಮನ್ನ ಇಲ್ಲಿ ತಗೊಳ್ಬಹುದು ಅಂತ ನೀವು ಹೇಳ್ತಿದ್ರಿ.
ಅಲ್ಲಿ ಅವರು ಒಂದ್ಸರಿ ಮಾರಾಟ ಮಾಡಿದ ಜಮೀನಿಗೆ ಏನು ದುಡ್ಡು ಬಂತ ಅದು ನಮಗೀಗ ಪ್ರತಿ ವರ್ಷ ನಾವು ಬರ್ತಾ ಉಂಟು.
ಹ್ಮ್ ಆಯ್ತು. ನೀವು ನಿಮ್ ನಿಮಗೆ ಹಲವಾರು ಜನ ನಿಮ್ಮ ಪರಿಚಯಸ್ಥರು, ಸಂಬಂಧಿಕರು ಕೊಟ್ಟು ಹೋಗಿದ್ದಾರೆ, ಅವ್ರು ಭಾರಿ ನೆಮ್ಮದಿಯಿಂದ ಇದ್ದಾರೆ ಅನಿಸ್ತಾ ಪಟ್ಟಣದಲ್ಲಿ.
ಅವ್ರು ಹೇಳ್ತಾರೆ ಇದು.
ಬಿಡಿ, ಅದೇನೇ ಇರಲಿ, ಒಳ್ಳೆಯ ಸಂದೇಶ ಕೊಟ್ಟಿದ್ರಿ, ಒಳ್ಳೇದಾಗಲಿ. ನಮಸ್ಕಾರ. ಹಸಿರು ಸಮೃದ್ಧಿಯ ಮಧ್ಯೆ ಮಧ್ಯೆ ಅಲ್ಲಿ ಬಾಳೆ ಕೂಡ ಸೇರ್ಕೊಂಡಿದೆ. ಹಲವಾರು ಉಪಯುಕ್ತ ಅರಣ್ಯ ಗಿಡಗಳು ಮಧ್ಯೆ ಮಧ್ಯೆ. ಎಲೆ ಚುಕ್ಕಿ ರೋಗದ ತೀವ್ರ ಸಮಸ್ಯೆ, ಹೊಸ ಸಮಸ್ಯೆ ಅಡಿಕೆಗೆ ಈ ಭಾಗದಲ್ಲಿ. ನಿಂಬೆ ಕೂಡ ಇದೆ ಇವರ ತೋಟದಲ್ಲಿ. ಕಾಫಿ ಚೆನ್ನಾಗಿ ಫಸಲು ಕೊಡ್ತಕ್ಕಂಥ ಕಾಫಿ ನೋಡಿ. ಕೃಷಿ ರೋಗ ಹತೋಟಿಯಲ್ಲಿ ಬೋರ್ಡೋ ಮಿಕ್ಸ್ಚರ್, ಸುಣ್ಣ, ಕಾಪರ್ ಹಾಕಿದ್ದು. ಆಶ್ಚರ್ಯ ಅಂದರೆ ಇಲ್ಲಿ ಬೋರ್ಡೋ ಮಿಕ್ಸ್ಚರು ಕಾಫಿಗೂ ಬೇಕು. ಮೂಲತಃ ಬೋರ್ಡೋ ದ್ರಾವಣ ಬಂದಿರೋದು ಕೋಲ್ಮನ್, ಲೆಸ್ಲಿ ಕೋಲ್ಮನ್ ತಂದಿರತಕ್ಕಂಥದ್ದು ಕಾಫಿಗೆ. ಜೊತೆಗೆ ಎಲೆ ಚುಕ್ಕೆ ರೋಗ, ಅದಕ್ಕೂ ಫಂಗಸ್ಸೇ ಬರತಕ್ಕಂಥದ್ದು. ಹಾಗೂ ಅಡಿಕೆಗಂತೂ ಕೊಳೆ ರೋಗ ಬಂದೇ ಬರುತ್ತೆ. ಮೂರಕ್ಕೂ ಒಂದೇ ಔಷಧಿ ಇಲ್ಲಿ ಬಳಸುತ್ತಾ ಇದ್ದಾರೆ. ಒಂದು ಇವರ ಒಂದು ಹೋರಾಟ ಅನ್ಬೋದು.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.